ಭಾರತ ಅಮೆರಿಕ ಆರ್ಥಿಕ ಯುದ್ಧ, ಬಾಗಿಲು ಹಾಕೊಂಡು ಟ್ರಂಪ್ ಅಟ್ಟಹಾಸ, ಹಳ್ಳ ಹಿಡಿಯುತ್ತಾ ಭಾರತದ ಎಕಾನಮಿ. ನಮಸ್ಕಾರ ಸ್ನೇಹಿತರೆ, ಭಾರತ ಹಾಗೂ ಅಮೆರಿಕ ನಡುವೆ ಅಘೋಷಿತ ವ್ಯಾಪಾರಿ ಯುದ್ಧ ಶುರುವಾಗಿ ಟ್ರಂಪ್ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಪಾಕಿಸ್ತಾನ ಬಾಂಗ್ಲಾಗಿಂತಲೂ ಹೆಚ್ಚು ಟ್ಯಾರಿಫ್ ವಿಧಿಸುವ ಮೂಲಕ ಭಾರತವನ್ನು ಕೆರಳಿಸ್ತಾ ಇದ್ದಾರೆ. ನಿಮಗೆ ನಾವೇ ದೊಡ್ಡ ಮಾರ್ಕೆಟ್, ಅದು ಹೆಂಗೆ ಬರ್ತೀರಾ ಬನ್ನಿ ಅಂತ ಹೂಂಕರಿಸ್ತಾ ಇದ್ದಾರೆ. ಆದರೆ ನಿಜಕ್ಕೂ ಟ್ರಂಪ್ರ ಟ್ಯಾರಿಫ್ ಭಾರತದ ಮೇಲೆ ಈ ಕ್ಷಣಕ್ಕೆ ನೋಡಿದಾಗ ಸಿನಾರಿಯೋ ಏನು, ಪರಿಣಾಮ ಬೀರುತ್ತಾ ನಿಜವಾಗ್ಲೂ? ಅಂಕಿಅಂಶ ಏನು ಹೇಳ್ತವೆ? ಟ್ಯಾರಿಫ್ ಏಟಿಗೆ ಭಾರತದ ಪ್ರತಿತಂತ್ರ ಏನು? ಟ್ರಂಪ್ರ ಈ ಪಟಾಕಿ ತೋರಿಸ್ತಿದಾರಲ್ಲ, ಹೊಡಿತೀನಿ ಸಿಡಿಸ್ತೀನಿ ಅಂತ ಹೇಳಿ ಒಳಗಡೆ ಟುಸ್ಸ ಅದು, ಅಥವಾ ಭಾರತದ ಆರ್ಥಿಕತೆಯನ್ನು ಅಲುಗಾಡಿಸ್ಬಿಡುತ್ತಾ? ಎಲ್ಲವನ್ನು ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಆಗಸ್ಟ್ ಏಳರಿಂದ ಟ್ಯಾರಿಫ್ ಜಾರಿ. ಭಾರತದ ಸರಕುಗಳ ಮೇಲೆ ಟ್ರಂಪ್ ಶೇಕಡ ಇಪ್ಪತ್ತೈದರಷ್ಟು ಟ್ಯಾರಿಫ್ ಘೋಷಿಸಿದ್ದಾರೆ. ಆಗಸ್ಟ್ ಏಳರಿಂದಲೇ ಇದು ಜಾರಿಯಾಗ್ತಾ ಇದೆ. ಅಮೆರಿಕದ ಟ್ಯಾರಿಫ್ ಪಟ್ಟಿಯನ್ನು ನೋಡಿದ್ರೆ ಬ್ರೆಜಿಲ್, ಮೆಕ್ಸಿಕೋ ರಾಷ್ಟ್ರಗಳನ್ನು ಬಿಟ್ಟರೆ ಅತಿ ಹೆಚ್ಚು ಟ್ಯಾರಿಫ್ ಹೊಡೆತ ತಿಂತಾ ಇರೋ ಇಂಪಾರ್ಟೆಂಟ್ ರಾಷ್ಟ್ರವಾಗಿ ಭಾರತ ಕಾಣಿಸ್ಕೊಳ್ತಾ ಇದೆ. ಕೆಲ ಜಾಗತಿಕ ಸಂಸ್ಥೆಗಳು ಅಮೆರಿಕ ತನ್ನ ಪಾರ್ಟ್ನರ್ ಒಂದರ ಮೇಲೆ ಈ ಥರ ಕಠಿಣವಾಗಿ ವರ್ತಿಸ್ತಿರೋದು ಇದೇ ಮೊದಲು ಅಂತಲೂ ಕೂಡ ವಿಶ್ಲೇಷಣೆ ಮಾಡ್ತಿದ್ದಾರೆ. ಅದಕ್ಕೆ ಪುಷ್ಟಿ ಕೊಡುವ ಹಾಗೆ ಟ್ರಂಪ್ ಭಾರತದ ವ್ಯಾಪಾರವನ್ನು ಕೂಡ ಬಾಯಿಗೆ ಬಂದಂತೆ ಬೈತಾ ಇದ್ದಾರೆ. ಭಾರತದ ನೆಗೋಷಿಯೇಟರ್ಗಳೊಂದಿಗೆ ವ್ಯವಹಾರ ಮಾಡ್ತಿರೋದ್ರಿಂದ ಫ್ರಸ್ಟ್ರೇಟ್ ಆಗೋಗಿದೆ, ತಲೆ ಕೆಟ್ಟು ಹೋಗಿದೆ ಅಂತ ಟ್ರಂಪ್ ಆಡಳಿತ ಹೇಳ್ತಿದೆ. ಎಷ್ಟು ಚರ್ಚೆ ಮಾಡ್ತಾರೆ ಇವರು, ಮಾಡಿ ಮಾಡಿ ಸಾಕಾಗಿ ಹೋಗಿದೆ ಇವ್ರ ಹತ್ರ ಅಂತ. ಅಷ್ಟು ಮಾತ್ರ ಅಲ್ಲ, ಭಾರತ ಮತ್ತು ರಷ್ಯಾ ಏನು ಮಾಡ್ಕೊಳ್ತಾರೋ ಮಾಡ್ಕೊಳ್ಳಿ, ಅವರಿಬ್ಬರದ್ದು ಸತ್ತು ಹೋಗಿರೋ ಆರ್ಥಿಕತೆ ಒಟ್ಟಿಗೆ ಹೋಗಿಲಿ ಅದನ್ನ ಅವರು ಅಂತ ಹೇಳಿ ಬಾಯಿಗೆ ಬಂದ ಹಾಗೆ ಬೀದಿ ಬದಿಯಲ್ಲಿ ನಶೇಡಿಗಳು ಮಾತಾಡ್ತಾರಲ್ಲ ಆ ರೀತಿ ಮಾತಾಡ್ತಿದ್ದಾರೆ ಟ್ರಂಪ್. ಒಬ್ಬ ಪ್ರೆಸಿಡೆಂಟ್ ಥರ ಮಾತಾಡ್ತಿಲ್ಲ ಒಂದು ರಾಷ್ಟ್ರದ ಬಗ್ಗೆ, ಭಾರತದಂಥ ದೊಡ್ಡ ರಾಷ್ಟ್ರದ ಬಗ್ಗೆ. ಟ್ರಂಪ್ ಭಾರತದಲ್ಲಿ ಏನೋ ಆಗ್ಬಿಡುತ್ತೆ ಅನ್ನೋ ಥರ ಬಿಹೇವ್ ಮಾಡ್ತಿದ್ದಾರೆ. ಆದರೆ ಇಷ್ಟೆಲ್ಲ ಹಾರಾಡ್ತಿದ್ರು ಟ್ಯಾರಿಫ್ ಭಾರತಕ್ಕೆ ಅಂತ ದೊಡ್ಡ ಪರಿಣಾಮ ಬೀರಲ್ಲ ಅನ್ನೋದು ತಜ್ಞರ ಲೆಕ್ಕಾಚಾರ. ಯಾಕೆ ಅಂದರೆ ಒಂದಷ್ಟು ಕಾರಣಗಳನ್ನು ಕೊಡ್ತಿದ್ದಾರೆ. ಖುದ್ದು ಅಮೆರಿಕದ ಮಾರ್ಗನ್ ಸ್ಟ್ಯಾನ್ಲಿ ಇದೆಯಲ್ಲ, ಅವರೇ ಹೇಳ್ತಿದ್ದಾರೆ ಭಾರತಕ್ಕೆ ಅತಿ ಕಡಿಮೆ ಎಫೆಕ್ಟ್ ಆಗುತ್ತೆ ಟ್ಯಾರಿಫ್ನಿಂದ ಅಂತ. ಯಾಕೆ ಅಂತ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಭಾರತ ಮತ್ತು ಅಮೆರಿಕದ ಟ್ಯಾರಿಫ್ನ ಈ ಡೈಲಮಾ ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಮುಖ್ಯವಾಗಿ ಮೂರು ಅಂಶಗಳನ್ನು ತಿಳ್ಕೋಬೇಕು. ಮೊದಲನೇದಾಗಿ ಭಾರತ ಅಮೆರಿಕ ಮಾಡ್ತಿರೋ ವ್ಯಾಪಾರದ ಬೇಸಿಕ್ ಅರ್ಥ ಮಾಡ್ಕೋಬೇಕು. ಎರಡನೇದು ಟ್ರಂಪ್ ಭಾರತದ ಮೇಲೆ ವಿಧಿಸಿರೋ ಟ್ಯಾರಿಫ್ ಪ್ರಮಾಣ ಮತ್ತು ಯಾವ್ಯಾವ ಕ್ಷೇತ್ರಗಳಿದ್ರಲ್ಲಿವೆ ಅಂತ ಅರ್ಥ ಮಾಡ್ಕೋಬೇಕು. ಮೂರನೇದಾಗಿ ಭಾರತ ಇತ್ತೀಚೆಗೆ ತಗೊಂಡಿರೋ ಒಂದಷ್ಟು ಸ್ಟ್ರಾಟಜಿಕ್ ಕ್ರಮಗಳನ್ನು ತಿಳ್ಕೋಬೇಕು. ಈಗ ಮೊದಲನೇ ವಿಚಾರಕ್ಕೆ ಬರೋದಾದರೆ ಸ್ನೇಹಿತರೆ, ಅಮೆರಿಕ ಭಾರತದ ಅತ್ಯಂತ ಕ್ರೂಷಿಯಲ್ ಪಾಲುದಾರ, ಇದರಲ್ಲಿ ಯಾವುದೇ ಡೌಟ್ ಬೇಡ. ಭಾರತದ ವಸ್ತುಗಳಿಗೆ ಅಮೆರಿಕ ಅತಿ ದೊಡ್ಡ ಮಾರ್ಕೆಟ್ ಕೂಡ ಹೌದು. ನಮ್ಮ ಇಪ್ಪತ್ತು ಪರ್ಸೆಂಟ್ ರಫ್ತು, ಟೋಟಲ್ ರಫ್ತಲ್ಲಿ ಒಟ್ಟು ಇಪ್ಪತ್ತು ಪರ್ಸೆಂಟ್ ಅಮೆರಿಕಗೆ ಹೋಗ್ತಾ ಇದೆ. ಎರಡು ರಾಷ್ಟ್ರಗಳೊಂದಿಗೆ ನೂರ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ವ್ಯಾಪಾರ ಇದೆ. ನಾವೇ ಎಂಬತ್ತೇಳು ಬಿಲಿಯನ್ ಡಾಲರ್ ಮೊತ್ತದ ರಫ್ತು ಮಾಡ್ತಾ ಇದ್ದೀವಿ. ಅಂದರೆ ನಲವತ್ತೈದು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ನಮಗೆ ವ್ಯಾಪಾರದ ಲಾಭ ಇದೆ. ಸೊ ಇಂಥ ಟೈಮ್ನಲ್ಲಿ ಅಮೆರಿಕ ಟ್ಯಾರಿಫ್ ಹಾಕಿದ್ರೆ ಭಾರತಕ್ಕೆ, ಭಾರತದ ರಫ್ತುದಾರರಿಗೆ ಸಮಸ್ಯೆ ಆಗಲ್ವಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಅದಕ್ಕುತ್ತರ ಇಲ್ಲಿ ನೋಡಿ. ಮೊದಲಿಗೆ ತುಂಬ ಜನ ತಿಳ್ಕೊಂಡಿರೋ ಹಾಗೆ ಟ್ರಂಪ್ ಎಲ್ಲ ವಸ್ತುಗಳಿಗೂ ಟ್ಯಾರಿಫ್ ಹಾಕಿಲ್ಲ. ಮುಂದೆ ಗೊತ್ತಿಲ್ಲ, ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಹಾಕಿಲ್ಲ. ಅಮೆರಿಕದ ಟ್ಯಾರಿಫ್ ನೀತಿಯಲ್ಲೇ ಕೆಲ ಸರಕುಗಳಿಗೆ ವಿನಾಯಿತಿ ಇದೆ.
ಅಮೆರಿಕದ ವ್ಯಾಪಾರಿ ಕಾನೂನಿನ ಸೆಕ್ಷನ್ ಟೂ ತರ್ಟಿ ಟೂ ವಿಧಿ ಪ್ರಕಾರ ಅಮೆರಿಕ ಬೇರೆ ರಾಷ್ಟ್ರಗಳೊಂದಿಗೆ ಎಷ್ಟೇ ವಿವಾದಗಳನ್ನು ಹೊಂದಿದ್ರೂ ಕೆಲ ಸೆಕ್ಟರ್ಗಳಿಗೆ ಹಾನಿ ಮಾಡದ ರೀತಿ ಕ್ರಮ ತಗೋಬೇಕು. ಅದರಲ್ಲಿ ಫಾರ್ಮಾ ಸೆಕ್ಟರ್ ಬರುತ್ತೆ, ಎಲೆಕ್ಟ್ರಾನಿಕ್ಸ್ ಬರುತ್ತೆ ಮತ್ತು ಪೆಟ್ರೋಲ್ ಹಾಗೂ ಡೀಸೆಲ್ಲೂ ಬರುತ್ತೆ. ಗಮನಿಸಬೇಕಾದ ಸಂಗತಿ ಅಂದರೆ ಎಂಬತ್ತೇಳು ಬಿಲಿಯನ್ ಡಾಲರ್ ಮೌಲ್ಯದ ರಫ್ತಲ್ಲಿ ಭಾರತ ಒಂಬತ್ತು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಮೌಲ್ಯದ ಫಾರ್ಮಾ ಪ್ರಾಡಕ್ಟ್ಸನ್ನೇ ಅಮೆರಿಕ ಕಳಿಸುತ್ತೆ. ಹಾಗೆ ಸುಮಾರು ನಾಲ್ಕು ಬಿಲಿಯನ್ ಡಾಲರ್ಗೂ ಹೆಚ್ಚಿನ ಮೌಲ್ಯದ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ನ ಅಮೆರಿಕಗೆ ಎಕ್ಸ್ಪೋರ್ಟ್ ಮಾಡ್ತಿದೆ. ಎಲೆಕ್ಟ್ರಾನಿಕ್ಸ್ ವಿಚಾರಕ್ಕೆ ಬಂದರೆ ಭಾರತ ಪ್ರತಿ ವರ್ಷ ಸುಮಾರು ಹದಿನಾಲ್ಕು ಬಿಲಿಯನ್ ಡಾಲರ್ ಎಲೆಕ್ಟ್ರಾನಿಕ್ಸ್ ರಫ್ತು ಮಾಡ್ತಾ ಬಂದಿದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಅಮೆರಿಕದ ಟ್ಯಾರಿಫ್ನಿಂದ ಸಾಫ್ಟ್ವೇರ್ ಸರ್ವಿಸಸ್ಗಳಿಗೆ ವಿನಾಯಿತಿ ಇದೆ. ಸ್ನೇಹಿತರೆ, ಜಗತ್ತಿಗೆ ಭಾರತದ ರಫ್ತಲ್ಲಿ ಅತಿ ದೊಡ್ಡ ಪಾಲು ಹೊಂದಿರೋದೇ ಸಾಫ್ಟ್ವೇರ್. ನಾವು ಏಳ್ನೂರ ಎಪ್ಪತ್ತೆಂಟು ಬಿಲಿಯನ್ ಡಾಲರ್ ಟೋಟಲ್ ಜಗತ್ತಿಗೆ ರಫ್ತು ಮಾಡಿದ್ರೆ ಅದರಲ್ಲಿ ಮುನ್ನೂರ ನಲವತ್ತೊಂದು ಪಾಯಿಂಟ್ ಒಂದು ಒಂದು ಬಿಲಿಯನ್ ಡಾಲರ್ ಸರ್ವಿಸ್ ಎಕ್ಸ್ಪೋರ್ಟ್ ಮಾಡ್ತೀವಿ. ಆ ಸರ್ವಿಸಲ್ಲಿ ಇನ್ನೂರು ಬಿಲಿಯನ್ ಡಾಲರ್ಗೂ ಹೆಚ್ಚು ಸಾಫ್ಟ್ವೇರ್ ರಫ್ತು ಮಾಡ್ತಿದ್ದೀವಿ. ಸಾಫ್ಟ್ವೇರ್ ಸರ್ವಿಸಸ್, I T ರಫ್ತು ಮಾಡ್ತಾ ಇದ್ದೀವಿ, I T ಸರ್ವಿಸಸ್ನ ರಫ್ತು ಮಾಡ್ತಾ ಇದ್ದೀವಿ. ಅದರಲ್ಲಿ ದೊಡ್ಡ ಪಾಲು ಅಮೆರಿಕನೇ ತಗೊಳ್ತಾ ಇರೋದು ಸರ್ವಿಸಸ್. ಆದರೆ ಅದಕ್ಕೆ ಯಾವುದೇ ಟ್ಯಾಕ್ಸ್ ಇವಾಗಲೂ ಇಲ್ಲ, ಅದಕ್ಕೆ ಟ್ಯಾರಿಫ್ ಅನ್ವಯ ಆಗಲ್ಲ. ಹೀಗಾಗಿ ಭಾರತದ ಮೇಲೆ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರೋ ಸಾಧ್ಯತೆ ಇಲ್ಲ ಅನ್ನೋ ಒಪಿನಿಯನ್ ಇದೆ. ಅಷ್ಟು ಮಾತ್ರ ಅಲ್ಲ, ನಿಮಗೆ ಗೊತ್ತಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನು, ಅದರಲ್ಲೂ ಕೂಡ ಸ್ಮಾರ್ಟ್ಫೋನ್ಗಳನ್ನು ಅಮೆರಿಕಾಗೆ ಭಾರತ ಕಳಿಸ್ತಾ ಇತ್ತು. ಅಮೆರಿಕನ್ ಕಂಪನಿಗಳು ಕೂಡ ಭಾರತದಲ್ಲಿ ಬಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಚೈನಾದಿಂದ ಬಿಟ್ಟು ಭಾರತಕ್ಕೂ ಬಂದು ಆಪಲ್ ದೊಡ್ಡ ಪ್ರಮಾಣದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಸರ್ಕಾರಿ ಡೇಟಾ ಪ್ರಕಾರ ಹೋದರೂ ಕೂಡ ಕಳೆದ ವರ್ಷ ಹತ್ತು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ಮೊತ್ತದ ಸ್ಮಾರ್ಟ್ ಫೋನ್ಸ್ ಅನ್ನು ಭಾರತ ಅಮೆರಿಕಕ್ಕೆ ಕಳಿಸಿದೆ. ನಮ್ಮ ಎಪ್ಪತ್ತು ಪರ್ಸೆಂಟ್ ಸ್ಮಾರ್ಟ್ ಫೋನ್ಗಳನ್ನು ಕೊಳ್ತಿರೋದು ಅಮೆರಿಕ. ಜೊತೆಗೆ ಕೆಲವೊಂದು ಏರಿಯಾದಲ್ಲಂತೂ ಭಾರತ ಕಂಪ್ಲೀಟ್ ಡಾಮಿನೆನ್ಸ್ ಅನ್ನು ಹೊಂದಿದೆ. ಕೆಲವೊಂದು ಸೆಕ್ಟರ್ನಲ್ಲಿ ಮಾತ್ರ ಐದು ಬಿಲಿಯನ್ ಡಾಲರ್ನಷ್ಟು ವ್ಯಾಪಾರದಲ್ಲಂತೂ ಅದರಲ್ಲಿ ಅರವತ್ತು ಪರ್ಸೆಂಟ್ ಭಾರತದ ಕಂಟ್ರೋಲ್ ಇದೆ ಅಮೆರಿಕದಲ್ಲಿ. ಉದಾಹರಣೆಗೆ ಅಮೆರಿಕ ಹೊರಗಿನಿಂದ ಹತ್ತು ಡೋಲೋ ಸಿಕ್ಸ್ ಫಿಫ್ಟಿ ಥರದ ಮಾತ್ರೆ ತಗೊಳ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಆರು ಮಾತ್ರೆಗಳನ್ನು ಭಾರತನೇ ಕೊಡ್ತಿದೆ ಅಂತ ಅರ್ಥ. ಉದಾಹರಣೆಗೆ ಅವ್ರಿಗೆ ಬೇರೆ ಆಪ್ಷನ್ಸ್ ಇಲ್ಲ, ಹುಡುಕಿದ್ರು ಭಾರತದಷ್ಟು ಬೆಲೆಗೆ ಅವ್ರಿಗೆ ಬೇರೆ ಕಡೆ ಸಿಗ್ತಾ ಇಲ್ಲ. ಜೊತೆಗೆ ಭಾರತದ ವೀಕ್ನೆಸ್ಸು ಅಥವಾ ಪ್ಲಸ್ ಪಾಯಿಂಟು ಗೊತ್ತಿಲ್ಲ, ಭಾರತ ರಫ್ತಿನ ಮೇಲೆ ಆಧಾರಿತವಾಗಿರೋ ರಾಷ್ಟ್ರನೂ ಅಲ್ಲ. ನಾವು ಡೊಮೆಸ್ಟಿಕ್ ಎಕಾನಮಿ ಮೇಲೆ ಡಿಪೆಂಡ್ ಆಗಿರೋ ರಾಷ್ಟ್ರ. ನಾವು ಚೀನಾ ರೀತಿ ಜಗತ್ತಿಗೆಲ್ಲ ಮಾರಲೇಬೇಕು, ಆಮೇಲೆ ಬದುಕಬೇಕು ನಾವು ಅನ್ನೋ ಸ್ಥಿತಿಲಿ ನಾವಿಲ್ಲ. ನಮ್ಮದು ಸ್ವ ಉತ್ಪಾದನೆ ಮತ್ತು ಸ್ವ ಬಳಕೆ ಮೇಲಿನ ಆರ್ಥಿಕತೆ. ನಾಲ್ಕು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯಲ್ಲಿ ಭಾರತ ಅಮೆರಿಕ ರಫ್ತಿನ ಮೇಲೆ ಇರೋದು ಎಷ್ಟು ಗೊತ್ತಾ? ಎಷ್ಟು ಕೊಡುಗೆ ಇದೆ ಹೇಳಿ? ನಾಲ್ಕು ಟ್ರಿಲಿಯನ್ ಡಾಲರ್ ಆರ್ಥಿಕತೆ ಅಲ್ಲ, ಜಗತ್ತಿನ ಮೂರನೇ ಆರ್ಥಿಕತೆ ಆಗ್ಲಿಕ್ಕೆ ನಾವು ಓಡ್ತಾ ಇದ್ದೀವಲ್ಲ, ಅಮೆರಿಕಾಗೆ ಕಳಿಸ್ತಿರೋ ವ್ಯಾಪಾರದ ಪಾಲೆಷ್ಟು ಗೊತ್ತಾ? ಅದರಲ್ಲಿ ಅಫಿಷಿಯಲ್ ಲೆಕ್ಕ ಜಸ್ಟ್ ಎರಡು ಪರ್ಸೆಂಟ್ ಮಾತ್ರ, ಜಸ್ಟ್ ಟೂ ಪರ್ಸೆಂಟ್. ಅದರಲ್ಲಿ ಈ ಎಕ್ಸೆಂಪ್ಷನ್ಸ್, ಸಾಫ್ಟ್ವೇರ್ ಇಲ್ಲ, ಫಾರ್ಮಾ ಇಲ್ಲ, ಆಮೇಲೆ ಈ ಎಲೆಕ್ಟ್ರಾನಿಕ್ಸಿಗಿಲ್ಲ, ಅವೆಲ್ಲ ಎಕ್ಸೆಂಪ್ಷನ್ ಇದೆ ಅಂತ ಹೇಳಿದ್ರೆ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟೇ ಬರುತ್ತೆ ನಮ್ಮ ಟೋಟಲ್ ಜಿ ಡಿ ಪಿಯಲ್ಲಿ. ಅವಾಗ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟೇ ಉಳಿಯುತ್ತೆ ಟ್ಯಾರಿಫಿಗೆ ಅನ್ವಯವಾಗುವಂಥ ವ್ಯಾಪಾರ ಅಮೆರಿಕ ಜೊತೆಗೆ. ಹೀಗಾಗಿ ಭಾರತ ಇಲ್ಲಿ ತೀರಾ ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯತೆ ಇಲ್ಲ ಅಂತ ತಜ್ಞರು ಹೇಳ್ತಿದ್ದಾರೆ. ಈ ಟ್ಯಾರಿಫ್ ಇದ್ರೆ ವ್ಯಾಪಾರ ನಡೆಯಲ್ಲ, ನಡೆಯುತ್ತೆ, ಒಂಚೂರು ಕಮ್ಮಿ ಆಗ್ಬೋದು. ಸೊ ಆ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಕೊಡುಗೆ ಏನಿದೆ ಅದೇನು ಪೂರ್ತಿ ಹೋಗಲ್ಲ ಅಂತ ಹೇಳ್ತಿದ್ದಾರೆ ತಜ್ಞರು.
ಯಾಕಂದರೆ ಈಗ ಟ್ಯಾರಿಫ್ ಆದ ತಕ್ಷಣ ವ್ಯಾಪಾರ ಬಂದೇ ಆಗ್ಬಿಡಲ್ವಲ್ಲ, ನೂರು ಇನ್ನೂರು ಅಂತ ಹುಚ್ಚಾಪಟ್ಟೆ ಆ ಥರ ಟ್ಯಾರಿಫ್ ಅಲ್ವಲ್ಲ ಇದು. ಈ ಚೀನಾ ಟ್ರಂಪ್ ಆರಂಭದಲ್ಲಿ ಹೇಳಿದ್ರಲ್ಲ ಆ ಥರ ಅಲ್ವಲ್ಲ ಇದು, ಟ್ವೆಂಟಿ ಫೈವ್ ಪರ್ಸೆಂಟ್ ತಾನೆ, ಇನ್ನು ನೆಗೋಷಿಯೇಷನ್ ಆಗಿ ಕೆಳಗೆ ಬರ್ಬೋದಲ್ವ. ಸೊ ಈಗಿರೋ ವ್ಯಾಪಾರ ಸ್ವಲ್ಪ ಆ ಕಡೆ ಕಡೆ ಆದರೂ ಕೂಡ ದೊಡ್ಡ ಪ್ರಮಾಣದ ವ್ಯತ್ಯಾಸ ಆಗಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇನ್ನೊಂದು ಇಲ್ಲಿ ಪಾಸಿಟಿವ್ ಅಂಶ ಏನು ಅಂದರೆ, ಭಾರತಕ್ಕೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಭಾರತ ಮುಕ್ತ ವ್ಯಾಪಾರಿ ಒಪ್ಪಂದಗಳನ್ನು ಬೇರೆ ಮುಂದುವರೆದ ರಾಷ್ಟ್ರಗಳೊಂದಿಗೆ ಮಾಡ್ಕೊಳ್ತಿದೆ. ಯು ಕೆಯೊಂದಿಗೆ ಭಾರತ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಿದೆ, ಆಸ್ಟ್ರೇಲಿಯಾ ಜೊತೆ ಮಾಡ್ಕೊಂಡಿದೆ, ಉತ್ತರ ಯುರೋಪ್ನ ಒಂದಷ್ಟು ರಾಷ್ಟ್ರಗಳೊಂದಿಗೂ ಭಾರತ ಮಾಡ್ಕೊಂಡಿದೆ, ಯು ಎ ಇ ಜೊತೆಗೆ ಭಾರತ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಿದೆ. ಇಡೀ ಯುರೋಪಿಯನ್ ಯೂನಿಯನ್ ಜೊತೆಗೂ ಕೂಡ ನಮಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ನ ಮಾತುಕತೆ ನಡೀತಾ ಇದೆ, ವರ್ಷದ ಒಳಗಡೆ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಸೊ ಅಲ್ಲಿ ನಮ್ದೀಗ ವ್ಯಾಪಾರ ವಹಿವಾಟು ರಫ್ತೆಲ್ಲ ಜಾಸ್ತಿ ಆಗುತ್ತೆ. ಸೊ ಬಹಳ ಪೆಟ್ಟೇನು ಬೀಳಲ್ಲ ಇವಾಗಿನ ಲೆಕ್ಕಾಚಾರಕ್ಕೆ. ಇನ್ನೂ ಫರ್ದರ್ ಗ್ರೋ ಆಗಲಿಕ್ಕೆ ಒಂಚೂರು ಅಡಚಣೆ ಉಂಟಾಗ್ಬೋದು, ಅಮೆರಿಕದಿಂದಲೂ ಸ್ವಲ್ಪ ಬೂಸ್ಟ್ ಸಿಗ್ತಾ ಇತ್ತು, ಅದು ಕಮ್ಮಿ ಆಗ್ಬೋದು. ಆದರೆ ಇವಾಗೇನಿದೆ ಅದರಲ್ಲಿ ಬಹಳ ದೊಡ್ಡ ವ್ಯತ್ಯಾಸ ಆಗಲ್ಲ ಅನ್ನೋ ಲೆಕ್ಕಾಚಾರವನ್ನು ಆರ್ಥಿಕ ತಜ್ಞರು, ಅಮೆರಿಕದ ಮಾರ್ಗನ್ ಸ್ಟ್ಯಾನ್ಲಿಯ ಕಾಮೆಂಟೇಟರ್ಗಳೇ ಹೇಳಿದ್ದಾರೆ. ಯಾರು ಕಾಮೆಂಟೇಟರು? ಚೇತನ್ ಆಹಿಯಾ ಅಂತ ಇದ್ದಾರೆ, ಮಾರ್ಗನ್ ಸ್ಟ್ಯಾನ್ಲಿ ಅವರು. ಇವರು ಅವರು ಲೈವ್ನಲ್ಲಿ ಮಾತನಾಡೋ ಟೈಮ್ನಲ್ಲಿ, ಭಾರತದ ಚಾನಲ್ನೊಂದಿಗೆ ಮಾತನಾಡೋ ಟೈಮ್ನಲ್ಲಿ, ಇಡೀ ಟ್ಯಾರಿಫ್ ಗೇಮ್ನಿಂದ ಅತಿ ಕಮ್ಮಿ ಇಂಪ್ಯಾಕ್ಟ್ ಆಗೋದೇ ಭಾರತದ ಮೇಲೆ ಅಂತ ಚೇತನ್ ಅಹಿಯಾ, ಮಾರ್ಗನ್ ಸ್ಟ್ಯಾನ್ಲಿಯ ತಜ್ಞ ವಿವರಿಸಿದ್ದಾರೆ ನೀಟಾಗಿ. ಆದರೆ ಸ್ನೇಹಿತರೆ, ಎರಡು ವಿಚಾರ. ಒಂದು ವಿಚಾರ ಏನು ಗೊತ್ತಾ? ಇಡೀ ಜಗತ್ತಿನ ಆರ್ಥಿಕತೆನೇ ಹಳ್ಳ ಹಿಡಿದು ಟ್ರಂಪ್ ಹುಚ್ಚಾಟದಿಂದಾಗಿ ಜಗತ್ತಿನ ಆರ್ಥಿಕತೆ ಹಿಂಜರಿತಕ್ಕೊಳಗಾದರೆ ಆಗ ಒಂದಷ್ಟು ರಿಪಲ್ ಎಫೆಕ್ಟ್ ಭಾರತದ ಮೇಲೂ ಕೂಡ ಆಗತ್ತೆ. ಪೂರ್ತಿ ಐಸೋಲೇಟೆಡ್ ಅಲ್ಲ ಭಾರತ, ಹಾಗಾಗಿ ಎಫೆಕ್ಟ್ ಆಗತ್ತೆ ಅನ್ನೋದು ಒಂದು ಜಾಗತಿಕ ಪರಿಣಾಮಗಳಿಂದ ಆಗೋ ಅಡ್ಡ ಪರಿಣಾಮ. ಇನ್ನೊಂದೇನು ಅಂದರೆ, ಆ ಸಣ್ಣ ವ್ಯಾಪಾರ ಆದರೂ ಕೂಡ ಅಮೆರಿಕದೊಂದಿಗೆ ಕೇವಲ ಜಿ ಡಿ ಪಿ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ನಷ್ಟೇ ಎಫೆಕ್ಟ್ ಆಗುತ್ತಂದ್ರೂ ಕೂಡ ಅಲ್ಲಿ ಒಂದಷ್ಟು ಕ್ಷೇತ್ರಗಳಿದಾವಲ್ಲ ಆ ಒನ್ ಪಾಯಿಂಟ್ ಟೂ ಪರ್ಸೆಂಟ್ನಲ್ಲಿ, ಅದು ಯಾರು, ಯಾವ್ಯಾವುದು, ಯಾರಿಗೆ ಹೊಡೆತ ಬೀಳುತ್ತೆ ಅಲ್ಲಿ? ಅಲ್ಲಿ ಮೊದಲು ಆಟೋಮೊಬೈಲ್ ಕಾಣಿಸ್ಕೊಳ್ಳುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಅಮೆರಿಕಾಗೆ ಇಪ್ಪತ್ತೊಂದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಮೊತ್ತದ ಆಟೋಮೊಬೈಲ್ ಗೂಡ್ಸನ್ನು ರಫ್ತು ಮಾಡಿತ್ತು. ಕಾರು, ಟ್ರಕ್ ಅವುಗಳ ವಿವಿಧ ಬಿಡಿಭಾಗಗಳು ದೊಡ್ಡ ಪ್ರಮಾಣದಲ್ಲಿ ರಫ್ತಾಗಿದ್ವು, ವಿಶೇಷವಾಗಿ ಬಿಡಿಭಾಗಗಳು. ಸೊ ಈಗ ಈ ಆಟೋಮೊಬೈಲ್ ಕ್ಷೇತ್ರದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಇದರಿಂದ ಟಾಟಾ, ಮಹೀಂದ್ರಾದಂಥ ಒಂದಷ್ಟು ಕಂಪನಿಗಳಿಗೆ ಹಾಗೆ ದೊಡ್ಡ ಪ್ರಮಾಣದ ಆಟೋ ಬಿಡಿಭಾಗಗಳ, ಆಟೋಮೊಬೈಲ್ ಬಿಡಿಭಾಗಗಳ ಉತ್ಪಾದಕರಿಗೆ ಪೆಟ್ಟು ಬೀಳುತ್ತೆ. ಹಾಗೆ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳ ಮೇಲೆ ಮೂವತ್ತೆಂಟು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಭಾರತ ವರ್ಷಕ್ಕೆ ಒಂಬತ್ತು ಬಿಲಿಯನ್ ಡಾಲರ್ ಜೆಮ್ಸ್ ಆ್ಯಂಡ್ ಚಿನ್ನಾಭರಣಗಳನ್ನು ಅಮೆರಿಕಗೆ ರಫ್ತು ಮಾಡಿತ್ತು. ಸೊ ಇಲ್ಲಿಗೆ ಒಂದಷ್ಟು ಪೆಟ್ಟು. ಗಾರ್ಮೆಂಟ್ಸ್ ಮೇಲೆ ಐವತ್ತೈದರ ತನಕ ಟ್ಯಾರಿಫ್ ಹಾಕಿದ್ದಾರೆ. ಭಾರತ ಹತ್ತು ಬಿಲಿಯನ್ ಡಾಲರ್ ಮೊತ್ತದಲ್ಲಿ ಜವಳಿ, ಟೆಕ್ಸ್ಟೈಲ್ ವಸ್ತುಗಳನ್ನು ಕಳಿಸಿತ್ತು. ಸೊ ಈ ಮೂರು ರಫ್ತಿನ ಮೇಲೆ ಟಾಪ್ ಪೆಟ್ಟು ಬೀಳುತ್ತೆ ಟ್ರಂಪ್ ಟ್ಯಾರಿಫ್ನಿಂದ. ಹಾಗೆ ಭಾರತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಪಾಯಿಂಟ್ ಏಳು ಆರು ಬಿಲಿಯನ್ ಡಾಲರ್ ಮೌಲ್ಯದ ಸ್ಟೀಲ್ ರಫ್ತು ಮಾಡಿದೆ. ಅದ್ರ ಮೇಲೂ ಕೂಡ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಇದೆ. ಅಲ್ಯೂಮಿನಿಯಂ ಮೇಲೆ ಐವತ್ತು ಪರ್ಸೆಂಟ್ ಹಾಕಿದ್ದಾರೆ. ಭಾರತ ಒಂದು ಬಿಲಿಯನ್ ಡಾಲರ್ಗಿಂತ ಕಮ್ಮಿ ರಫ್ತು ಮಾಡಿದೆ. ಸೊ ಆಸ್ ಎ ನೇಷನ್ ದೊಡ್ಡ ಎಫೆಕ್ಟ್ ಆಗಲ್ಲ, ಬಟ್ ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋ ಕಂಪನಿಗಳಿಗೆ ಪೆಟ್ಟಾಗುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಟ್ರಂಪ್ ಹೇಳಿರೋದೇ ಹೆಚ್ಚೀಗ. ಇನ್ನೇನಿದ್ರು ಕೂಡ ನೆಗೋಷಿಯೇಷನ್ ನಡೀತಾ ಇದೆ ಅಂತ ಹೇಳಿ ಟ್ರಂಪ್ ಕೂಡ ಹೇಳಿದ್ದಾರೆ, ಭಾರತ ಕೂಡ ಹೇಳಿದೆ. ಚರ್ಚೆ ನಡೆದು ನಡೆದು ಏನಾರಾದರೆ ಇನ್ನು ಕಮ್ಮಿನೇ ಆಗಬೇಕು. ಮೂರು ಪರ್ಸೆಂಟು, ಐದು ಪರ್ಸೆಂಟು, ಆರು ಏಳು ಪರ್ಸೆಂಟು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಅವಾಗ ಇನ್ನೂ ಪ್ಲಸ್ ಪಾಯಿಂಟೇ ಇರುತ್ತೆ ಅನ್ನೋದೊಂದು ಒಂದು ಹೋಪ್ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ನಿಮ್ಮ ಒಪಿನಿಯನ್ ಏನು? ಎಷ್ಟು ಪರ್ಸೆಂಟ್ ಟ್ಯಾರಿಫ್ ಇದ್ದರೆ ಓಕೆ ಅಂತ ನಿಮಗನ್ಸುತ್ತೆ? ಆರ್ಥಿಕ ತಜ್ಞರಾಗಿ ನೀವು ಥಿಂಕ್ ಮಾಡಿದ್ರೆ ನಿಮಗೇನಂತ ಅನಿಸುತ್ತೆ? ಓವರ್ ಆಲ್ ಈ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.